ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹಡಪದ ಅಪ್ಪಣ್ಣದ ಜಯಂತಿಯ ಶುಭಾಶಯಗಳನ್ನು ಕೋರಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಬಸವಣ್ಣವರ ಸೇವೆ ಮತ್ತು ಅತಿಥಿ ಸತ್ಕಾರದಿಂದ ಮತ್ತೊಂದು ಹೆಸರು ಏನಾದರೂ ಐತೆ ಅಂತಂದ್ರ ಅದು ಶರಣ ಹಡಪದ ಅಪ್ಪಣ್ಣನವರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಬಸವಣ್ಣವರನ್ನ ಬಸವಣ್ಣವರು ಏನ್ ಸೇವೆ ಮಾಡಬೇಕು, ಯಾರಾದ್ರೂ ಅತಿಥಿಗಳಿಗೆ ಬಂದ್ರೆ, ಯಾರಾದ್ರೂ ಸೇವೆ ಮಾಡ್ಲಿಕ್ಕೆ ಬಂದ್ರೆ, ಅದು ಮಾಡಿದಕ್ಕೆ ಬಂದ್ರೆ ಮೊಟ್ಟ ಮೊದಲ ಹೆಸರು ಹೇಳೋದು ಹಡಪದ ಅಪ್ಪಣ್ಣವರ ಹೆಸರನ್ನ ಹೇಳುವಂತ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಅತಿಥಿ ಸತ್ಕಾರಕ್ಕೆ ವಿಶೇಷವಾದಂತ ಹೆಸರು ಯಾರಾದ್ರು ಯಾರ್ದಂದ್ರೆ ಅದು ಹಡಪದ ಅಪ್ಪಣ್ಣವರು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಒಂದು ಇತಿಹಾಸ ಇರುವಂತಹ ಅಪ್ಪಣ್ಣವರ ಜಯಂತ್ಯೋತ್ಸವ ಇವತ್ತು ಕರ್ನಾಟಕ ಇತಿಹಾಸದಲ್ಲಿ ಮರೆಯಲಾರದ ಮತ್ತು ಮರೆಯಬಾರದಂತ ಪ್ರಮುಖ ಚಳವಳಿಗಳು ಒಂದು ಅದು ವಚನ ಸಾಹಿತ್ಯದ ಚಳವಳಿ ಅಥವಾ ಕಲ್ಯಾಣ ಕ್ರಾಂತಿ, ಸಮಾಜದಲ್ಲಿ ತಾರತಮ್ಯಗಳನ್ನ ನಿವಾರಿಸುವಂತ ನಿಟ್ಟಿನಲ್ಲಿ ತಂದೆ ಆದಂತ ಕೊಡುಗೆಯನ್ನು ಏನಾದರೂ ಕೊಟ್ಟಿದ್ರೆ ಅದು ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲಿ ಅಜ್ಞಾನವನ್ನ, ಮೂಢನಂಬಿಕೆಗಳನ್ನ ಕಿತ್ತೊಗೆಯುವಂತ ನಿಟ್ಟಿನಲ್ಲಿ ಮಹತ್ವದ ಕೆಲಸವನ್ನ ಮಾಡಿದ್ದೆ ಯಾರಾದ್ರೆ ಬಸವಣ್ಣವರು ಬಿಟ್ರೆ ನೆಕ್ಸ್ಟ್ ಹಡಪದ ಅಪ್ಪಣ್ಣವರು ಅನ್ನೋ ಮಾತನ್ನ. ಅಂದ್ರೆ ಅವರು ಆ ರೀತಿ ಕೆಲಸ ಕಾರ್ಯಗಳನ್ನ ಮಾಡುವಂಥದ್ದು ಇತಿಹಾಸ ಒಂದು ಅವ್ರದ್ದು. ಅಂದ್ರೆ ಅದರ ಜೊತೆಗೆ ಇವತ್ತ ಬಸವಣ್ಣ ಇವ್ರ ಬಗ್ಗೆ ಬಹಳ ಸವಿಸ್ತಾರವಾಗಿ ಮಾತಾಡಿದ್ರು ನಮ್ಮ ಏನು ಮಠಪತಿಯವರು. ನಿಜವಾಗ್ಲೂ ಬಸವಣ್ಣವ್ರನ್ನ ಆಪ್ತ ಕಾರ್ಯದರ್ಶಿಯಾಗಿ ಆಪ್ತ ಕಾರ್ಯದರ್ಶಿಯಾಗಿ ಮಾಡಿದ್ದು ಯಾರು ಮಾಡಿದ್ರು ಅಂದ್ರೆ ಹಡಪದ ಅಪ್ಪಣ್ಣವ್ರನ್ನ ಮಾಡಿದ್ರು. ಅಂದ್ರೆ ಮೂಢನಂಬಿಕೆಗಳನ್ನ ಹೊರಗೆ ಹಾಕ್ಬೇಕು. ಈ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಸಮಾಜದ ಬಂಧುಗಳು ಕೆಲವೊಂದಿಷ್ಟು ನಮ್ಮವ್ರನ್ನೆಲ್ಲ ಯಾವ ಬೇಕಾದ ಜಾಗದಾಗ ಕುಂದಿರಿಸ್ಬಿಟ್ಟಿದ್ರು. ಅಂದ್ರೆ ಕುಂದಿರಿಸಿ ನಮ್ಮನ್ನ ಕೀಳಾಗಿ ಕಾಣುವಂತ ಪರಿಸ್ಥಿತಿಯೊಳಗ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದಕ್ಕೆ ಅವತ್ತ ಬಸವಣ್ಣವರು ಹೇಳಿದ್ರು, ಕಾರ್ಯದರ್ಶಿ ಅಪ್ಪಣ್ಣನ ಮಾಡ್ಬೇಕು, ಬೆಳಗ್ಗೆ ಫಸ್ಟ್ ಮೊಟ್ಟ ಮೊದಲಿಗೆ ಅಪ್ಪಣ್ಣನ ಮುಖವನ್ನು ನಾನು ನೋಡ್ಬೇಕು ಅನ್ನೋ ಮಾತನ್ನ. ಅಂದ್ರೆ ಬಸವಣ್ಣವರ ಇತಿಹಾಸವನ್ನ ನಾವು ತೆಗೆದುಕೊಂಡು ಹೋದ್ರೆ ಇನ್ನೂವರೆಗೂ ನಾವು ಶೋಷಿತರೊಳಗೆ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಅಧ್ಯಕ್ಷ ಹೇಳಿದ್ರು, ಕೊಪ್ಪಳದೊಳಗೆ ಹಂಗಿದೆ, ಇದ್ರೊಳಗೆ ಹಿಂಗಿದೆ. ಅನಿವಾರ್ಯ ಸ್ವಾಮಿ, ನಾವು ಸಣ್ಣ ಸಣ್ಣ ಸಮಾಜದಾಗ ಬದುಕಿಬಿಟ್ಟಿವಿ, ಹುಟ್ಟಿಬಿಟ್ಟಿವಿ. ಆದ್ರೆ ಬದುಕ್ಬೇಕಲ್ಲ, ಬದುಕೋದಷ್ಟೇ ಅಲ್ಲ, ಸಮಾಜಕ್ಕೆ ಒಂದು ಸಂದೇಶ ಕೊಡ್ಬೇಕಲ್ಲ. ಆ ಸಂದೇಶ ಕೊಡೋದಷ್ಟೇ ಅಲ್ಲ, ಸಾಧನೆಯನ್ನು ಮಾಡುವಂತ ಕೆಲಸವನ್ನ ಮಾಡ್ಬೇಕಾಗತ್ತೆ. ಅದು ನೀವು ದೊಡ್ಡ ದೊಡ್ಡ ಎಂ ಎಲ್ ಎ ಮಕ್ಕಳು ಎಂ ಎಲ್ ಎ ಆಗೋದು ದೊಡ್ಡದಲ್ಲ, ಎಂ ಎಲ್ ಎ ಮಕ್ಕಳು ಎಂ ಎಲ್ ಎ ಆಗೋದು ದೊಡ್ಡದಲ್ಲ, ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳು ಶ್ರೀಮಂತರಾಗೋದು ದೊಡ್ಡದಲ್ಲ. ನಾವು ಹುಟ್ಟಿವಲ್ಲ ಬಡವರ ಮನ್ಯಾಗ, ನಾವು ಹುಟ್ಟಿವಲ್ಲ ಕಾರ್ಮಿಕರ ಮನ್ಯಾಗ, ನಮ್ಮಂತ ಎಂ ಎಲ್ ಎ ಆಗಿ ಈ ರಾಷ್ಟ್ರವನ್ನು ಆಳೋದೈತಲ್ಲ, ಅದು ಬಹಳ ಬಹಳಷ್ಟು ಸತಿ ಹೇಳ್ತೀನಿ, ನೀವು ನಾವೇನ್ ಬೇರೆ ಬೇರೆ ಜಾಗದಾಗ ಇಲ್ಲ, ನಾವು ನೀವು ಒಂದ ಸಕ್ಕರೆಗದೀವಿ. ನಾವು ದೇವಸ್ಥಾನ ಕಟ್ತೀವಿ, ಮೂರ್ತಿನೂ ಕುಂದಿರ್ಸ್ತೀವಿ. ಮೂರ್ತಿ ಕುಂದಿಸಿದ ಮೇಲೆ ಅದಕ್ಕೆ ನೀರಿನ ಪ್ರೋಕ್ಷಣೆ ಆಗ್ಬಿಡ್ತಂತಂದ್ರ ನಮ್ಮನ್ನ ಆ ಗರ್ಭಗುಡಿಯಿಂದ ಹೊರಗೆ ಹಾಕಿಬಿಡ್ತಾರೆ. ಅಂದ್ರೆ ಅಲ್ಲಿ ಅಲ್ಲಿ ಮಟ್ಟ ಬಹಳ ಚೆನ್ನಾಗಿರ್ತೀವಿ. ಕೆರೆ ಕಟ್ತೀವಿ, ಕೆರೆಯಾಗ ನೀರು ಬರೋ ಮಟ್ಟ ಕಾಲ್ ತಗೋತೀವಿ. ಕೆರೆಯಾಗ ಕೆರೆ ಕಟ್ತೀವಿ, ಕೆರೆಯಾಗ ನೀರು ಬರೋ ಮಟ್ಟ ಕಾಲ್ ತಗೋತೀವಿ. ಕೆರೆ ಕಾಲ್ ಕೆಲ ಕಾಲ್ ತೊಕೊಂಡ ಮೇಲೆ ಅವ್ರು ಯಾರು ದೊಡ್ಡವ್ರು ಬರ್ತಾರೆ, ದೊಡ್ಡವ್ರು ಬಂದು ನೀರು ಹಿಂಗ ತೆಗೆದು ಹಿಂಗ ಹಿಂಗ್ ಮಾಡ್ಬಿಟ್ರಂದ್ರ ನಾವು ಕಾಲಿಗೆ ತೊಳ್ಕೊಂಡಿದ್ದು ಸಂಬಂಧ ಇಲ್ಲ, ಅದು ಪಾವನ ಆಗಿ ಹೋಗ್ಬಿಡ್ತದೆ. ಅವಾಗ ನಮ್ಮನ್ನ ಕೆರೆ ಮೇಲೆ ಎತ್ಬಿಡ್ತಾರೆ. ಎಲ್ಲ ಸಮಾಜದೊಳಗ ಇಂಥವನ್ನ ತಿದ್ದಲಿಕ್ಕಂತಾನೆ ಬಸವಣ್ಣ ಹುಟ್ಟಿದ್ದು, ಇಂಥವನ್ನ ತಿದ್ದಲಿಕ್ಕಂತಾನೆ ಈ ಹಡಪದ ಅಪ್ಪಣ್ಣ ಶರಣರು ಎಲ್ಲರೂ ಸೇರಿಕೆ ಮಾಡಿರುವಂತ ಕೆಲಸ. ಸ್ವಾಮಿ, ನಾವು ಇವತ್ತ ಹೇಳ್ತಾ ಇದ್ದಾರೆ ನಮ್ಮ ಅಧ್ಯಕ್ಷರು, ನಾವಿನ್ನೂ ಬಹಳ ಕಷ್ಟದಾಗ ಅದೀವಿ, ಇನ್ನೂ ಸಮಸ್ಯೆದಾಗ ಅದೀವಿ, ನಾವಿನ್ನೂ ಅದೇ ಉದ್ಯೋಗವನ್ನು ಮಾಡ್ತೀವಿ ಅಂತಂದು ನಾನು ಇವತ್ತು ನಿಮ್ಗೆ ಹೇಳ್ತೀನಿ, ವಿನಂತಿ ಮಾಡ್ತೀನಿ, ದಯಮಾಡಿ ಹುಟ್ಟಿದವರು ಅದ ಉದ್ಯೋಗ ಮಾಡ್ಬೇಕಂತ ಏನಿಲ್ಲ. ಯಾಕೆ ಅದನ್ನೇ ಮಾಡ್ಬೇಕಂತ ಏನ್ರ ಐತೆ? ಈಗಾಗಲೇ ಬೇರೆ ಬೇರೆದವ್ರು ಬಂದ್ಬಿಟ್ಟಾರ. ನಾನು ಮೊನ್ನೆ ಶ್ರೀ ಈಗ ನಮ್ಮ ಶ್ರೀಗಳಿಗೆ ಹೇಳ್ತಿದ್ದೆ, ಸ್ವಾಮೀಜಿ ಬೆಂಗಳೂರೊಳಗ ಸಲೂನ್ ಅದಾವು, ಯಾರು ನಿಮ್ಮ ಮಂದಿಯವರಿಲ್ಲ, ಬೇರೆಯವರು ಅದಾರ ಅವರು ಅಂತಂದು. ದೊಡ್ಡ ದೊಡ್ಡ ಸಮಾಜ ಬಂದ್ಬಿಟ್ಟಾರ ಈಗ ನಮ್ ಕೆಲಸ ಮಾಡಾಕ, ಹೌದಲ್ಲ? ದೊಡ್ಡ ದೊಡ್ಡವ್ರು ಬಂದ್ಬಿಟ್ಟಾರ, ಅವ್ರ ಕೆಲಸ ಮಾಡಕ್ ಅವ್ರ ಸಿಸ್ಟಮ್ ಬೇರೆ ಇರ್ತಾವ, ಅವ್ರ ಬಟ್ಟೆನೇ ಬೇರೆ ಇರ್ತಾವ, ಅವ್ರ ಡ್ರೆಸ್ ಬೇರೆ ಇರ್ತಾವ, ಆ ಶೋರೂಮ್ ಬೇರೆ ಇರ್ತೈತೆ. ನಾವು ಸ್ವಲ್ಪ ಮಾಡಿಫಿಕೇಶನ್ ಆಗ್ಬೇಕು, ನಾವು ಮಾಡಿಫಿಕೇಶನ್ ಆಗ್ಬೇಕು. ಇನ್ನು ನಾವು ಅಲ್ಲೇ ಇದ್ವಿ ಅಂತಂದ್ರೆ ಯಾಕ ಹಳ್ಳಿ ಒಳಗ ಚೆನ್ನಾಗಿರೋದನ್ನ ಕಟ್ಸಿ ಎರಡು ರೂಪಾಯಿ ಹೆಚ್ಚಿಗೆ ಇಟ್ಟರು ಬರ್ತಾರ ಮಂದಿ. ಚಿಂತೆ ಮಾಡಬೇಡ್ರಿ. ನಾನು ಇವತ್ತಿಗೂ ಹೇಳ್ತಾ ಇದ್ದೀನಿ, ನಾನು ಈಗ ನನ್ನ ಕುಲ ಕಸಬು ಈಗ ಯಾರು ನಮ್ಮವ್ರು ಉಳಿದಿಲ್ಲ ಮಾಡೋರು ಎಲ್ಲ ಮಷಿನರಿ ಬಂದ್ಬಿಟ್ಟವ ಈಗ. ಅದಕ್ಕೆ ನಾನು ಹೇಳ್ತಾ ಇರೋದು, ನಾವು ಬದಲಾವಣೆ ಆಗ್ಬೇಕು ಸಮಾಜದೊಳಗ. ನಮ್ಗೆ ಆಗ್ಲೇ ನಾವ್ ಇನ್ನು ಉಳಿದೀವಿ ಇನ್ನು ಉಳಿದೀವಿ, ಯಾಕ ನಾನು ಇನ್ನು ಸ್ವಲ್ಪ ಮುಂದೋಗಲ್ಲ, ಹೋಗ್ಬೇಡ ಯಾರು ಹೇಳ್ಯಾರ ಮುಂದೋಗೋಣ. ನಾವು ಜನಪ್ರತಿನಿಧಿ ಇಲ್ಲ, ಜನಪ್ರತಿನಿಧಿ ಇಲ್ಲ ಅಂತ ನಮ್ಮ ಸಮಾಜದೊಳಗೆ ಯಾರು ಜನಪ್ರತಿನಿಧಿ ಇಲ್ಲ, ಇದ್ದಿದ್ದಿಲ್ಲ. ನಾವು ಪ್ರಯತ್ನ ಮಾಡಿದ್ವಿ. ಎಲ್ಲೇ ಹುಟ್ಟಿದ್ಯಾ? ನಾನು ಹುಟ್ಟಿದ್ದ ಜಾಗ ಬೇರೆ, ನಾ ಬೆಳೆದಿದ್ದ ಜಾಗನ ಬೇರೆ. ಬಂದು ಕೊಪ್ಪಳ ಜಿಲ್ಲೆದ ಕನಕಗಿರಿ ಕ್ಷೇತ್ರ ಜನರ ಕಾಲ್ಮುಖ ಅಂತ ಹೇಳಿದ್ರೆ ಜನರ ಆಶೀರ್ವಾದ ಮಾಡಿದ್ರು. ಇವತ್ತ ಇಲ್ಲಿ ಬಂದು ಮಂತ್ರಿ ಆಗಿದ್ದೀನಿ. ಆ ಪ್ರಯತ್ನ ನಮ್ಮ ಸಮಾಜದೊಳಗ ಆಗ್ಲಿ, ಹಡಪದ ಅಪ್ಪಣ್ಣ ಸಮಾಜದೊಳಗೂ ಪ್ರಾರಂಭ ಆಗ್ಬೇಕು. ನಾನು ಮೊನ್ನೆ ಹೇಳಿದೆ ಬಹಳಷ್ಟು ಮಂದಿಗೆ ನಾಮಿನೇಟ್ ಮಾಡ್ಬೇಕಾತಂತಂದ್ರೆ ಎಲ್ಲರೂ ಹೇಳಿದ್ರು, ಏ ಯಾವ್ದು ಇವ್ರದ್ದು ಅಂತ. ನಾನು ಒಂದೇ ಮಾತು ಹೇಳಿದೆ, ಎಲ್ಲಾ ಸಮಾಜಕ್ಕೆ ಯಾರ್ಯಾರಿಗೆ ಶಕ್ತಿ ಐತೆ ಆ ಸಮಾಜಕ್ಕೆ ಇಲೆಕ್ಷನ್ ನಿಲ್ಸಕ್ ಹಚ್ತೀನಿ, ಯಾವ ಸಮಾಜಕ್ಕೆ ಶಕ್ತಿ ಕಮ್ಮಿ ಐತೆ ಅವ್ರಿಗೆ ನಾಮಿನೇಟ್ ಮಾಡ್ತೀನಿ ಅಂತಂತಂದೆ. ನೋಡಿ, ನಾನು ಈ ಸತಿ ನಾಮಿನೇಟ್ ಮಾಡಿದ್ದೀನಿ, ಹೋದ ಸತಿನೂ ನಾಮಿನೇಟ್ ಮಾಡಿದ್ದೆ ನಾನು, ವಿಶ್ವಕರ್ಮ ಸಮಾಜಕ್ಕೂ ಮಾಡಿದ್ದೆ. ಯಾವ್ಯಾವ ಸಣ್ಣ ಸಣ್ಣ ಸಮಾಜ ಅದಾವೋ ಅವನ್ನ ಗುರುತಿಸಿ ಮಾಡುವಂತ ಕೆಲಸವನ್ನ ನಾನು ಪ್ರಯತ್ನ ಮಾಡ್ತೀನಿ. ಒಂದ್ಸತಿ ಒಂದೇ ಸತಿಗೆ ಆಗಲ್ಲ ಅಧ್ಯಕ್ಷರೇ. ಆಮೇಲೆ ಬಹಳ ಅಳಬಾರ್ದು, ಬಹಳ ಆತಂದ್ರೆ ಇವು ಅಳ್ತಾನ ಸುಮ್ಮನೆ ಬಿಡ್ತಾರ. ಹೋರಾಟ ಮಾಡಕ್ ಚಾಲು ಮಾಡ್ಬೇಕು. ಹೋರಾಟ ಮಾಡಿದಾಗ ನಾವೆಲ್ಲವನ್ನ ಸಾಧಿಸಕ್ ಸಾಧ್ಯತೆ ಆಗತ್ತ. ನಾನು ಇವತ್ತು ಇವತ್ತಿಗೂ ಅದೇ ನನ್ನ ಸ್ಟ್ರಾಟಜಿ. ಅದಕ್ಕೆ ಪ್ರವರ್ಗ ಟೂ ಎ ಬಗ್ಗೆ ನೀವು ಮಾತಾಡಿದ್ರಿ, ಅದರಿಂದ ಜಾರಿಗೆ ತರಬೇಕು ಅಂತಂದು ನಾವು ಆಯೋಗದೊಳಗ ಆಯೋಗದ ವರದಿಯನ್ನು ತಗೊಂಡ್ಬಂದಿದ್ವಿ. ಈಗ ಒಂದು ಮಾತು ಹೇಳಿದ್ವಿ, ನಾವು ಅಷ್ಟು ಲಕ್ಷ ಇದೀವಿ, ಇಷ್ಟು ಲಕ್ಷ ಇದೀವಿ ಅಂತಂದು. ನಾವೆಲ್ಲ ಹೇಳಕತ್ತೀವಿ, ನಾವು ನಮ್ಮ ಮಂದಿರ ಯಾವ್ದಾದ್ರು ಕಾರ್ಯಕ್ರಮ ಇತ್ತಂದ್ರೆ ನಮ್ಮ ಮಂದಿರ ಅಂತಾರೆ. ಎಷ್ಟಿದೀವಿ ಅಂದ್ರೆ ನಲವತ್ತು ಲಕ್ಷ ಇದೀವಿ. ಹೌದಾ ಅಂದೆ ನಾನು. ಈಗ ನಮ್ಮ ಹತ್ರ ಪೇಪರ್ ಪೆನ್ ಬಂದ್ಬಿಟ್ಟೆ, ಯಾರ್ಯಾರು ಎಷ್ಟೆಷ್ಟು ಅಂತ ನನ್ಗೆ ಚೆನ್ನಾಗಿ ಗೊತ್ತು. ನಾನು ಹೇಳಿದೆ, ಹಡಪದ ಅಪ್ಪಣ್ಣ ಲಿಂಗಾಯತ್ ಅಂತ ಯಾರು ಸರ್ಕಾರದಾಗ ಬರ್ಸಿದ್ರ ನಿಮ್ಗೆ? ನೀವು ಬರ್ಸಿದವರು, ನೀವೆಲ್ಲ ಬರೆಸಿದವರು, ನಾವನ್ನು ಬರೆದವರು. ನೀವು ಬರ್ದಿದ್ರು ಕೌಂಟ್ ಮಾಡಿಟ್ಟಿವಿ ನಾವು ಒಟ್ಟ. ಅದಕ್ಕೆ ಶ್ರೀಗಳು ಹೇಳಿದ್ರು, ನೀವೀಗ ಹಡಪದ ಅಪ್ಪಣ್ಣ ಅದ ಹಡಪದಂತ ಅಷ್ಟ ಬರ್ಸ್ತೀವಿ, ಇಲ್ಲ ಹಿಂದೂ ಹಡಪದಂತ ಬರ್ಸ್ತೀವಿ, ನಾವು ಹಿಂದೂ ಲಿಂಗಾಯತ್ ಅಂತ ಬರ್ಸಂಗಿಲ್ಲ, ಹಡಪದ ಲಿಂಗಾಯತ್ ಅಂತ. ಇವತ್ತ ನನಗ ಆ ಒಂದು ಸಮಿತಿಯೊಳಗೆ ಬುಕ್ದೊಳಗೆ ನೋಡಿದಂದ್ರೆ ಲಿಂಗಾಯತ್ ಅಂತೂ ಬರ್ಸಿದಾರ, ಆ ಹಡಪದಂತನೂ ಬರ್ಸಿದಾರ, ಸವಿತಾ ಸಮಾಜದವರಂತನೂ ಬರ್ಸಿದಾರ, ಮತ್ತು ಇನ್ನು ಒಟ್ಟು ಇಪ್ಪತ್ತೊಂದು ಉಪಜಾತಿಗಳ ಹೆಸರು ಬರ್ಸ್ಯಾರ. ಯಾರು ಬರ್ಸು ಅಂತ ಹೇಳಿದ್ರಪ್ಪ? ಏನ್ ಸಿದ್ದರಾಮಯ್ಯ ಬಂದ್ ಹೇಳಿದ್ರ? ಏನ್ ಶಿವರಾಜ್ ತಂಗಡಗಿ ಬಂದ್ ಹೇಳಿದ್ನ? ಏನ್ ಡಿ ಕೆ ಶಿವಕುಮಾರ್ ಬಂದ್ ಹೇಳಿದ್ರ? ಇಲ್ಲ, ನೀವ ಬರ್ಸಿದ್ದು. ಇಪ್ಪತ್ತೊಂದು ಉಪಜಾತಿಗಳದಾವ ಅಂತ ನಮಗೆ ಹೆಂಗ್ ಗೊತ್ತು? ನಾವು ಬರ್ಸೋ ಹೊತ್ನ್ಯಾಗ ಬುದ್ಧಿವಂತರಾಗಿ ಬರ್ಸುವಂತ ಕೆಲಸವನ್ನು ಮಾಡ್ತೀವಿ. ನೀವು ಹತ್ತು ಲಕ್ಷ ಇದ್ರು ಸ್ವೀಕಾರ ಮಾಡ್ತೀವಿ, ಇಪ್ಪತ್ತು ಲಕ್ಷ ಇದ್ರು ಸ್ವೀಕಾರ ಮಾಡ್ತೀವಿ, ಎರಡು ಲಕ್ಷ ಇದ್ರು ಸ್ವೀಕಾರ ಮಾಡ್ತೀವಿ, ಅದಕ್ಕಿಂತ ಜಾಸ್ತಿ ಇದ್ರು ನಾವು ಸಂತೋಷ ಪಡ್ತೀವಿ. ನಮಗೆ ಅಷ್ಟೇ ಇಷ್ಟ ಅಂತಂದ್ರೆ ನೀವು ಬರ್ಸೋರು. ಈಗ ಬರ್ತ ಜಾತಿ ಗಣತಿ, ಈ ಮತ್ತೆ ಗಣತಿ ಮಾಡಕ್ ಪ್ರಾರಂಭ ಮಾಡ್ತೀವಿ. ಕೇಂದ್ರ ಸರ್ಕಾರದ ಗಣತಿನೂ ಆಗುತ್ತೆ, ನಮ್ಮದು ವಿಶೇಷವಾಗಿ ಜಾತಿ ಗಣತಿ. ಮತ್ತೆ ನಾವು ಜಾತಿ ಗಣತಿಗಿಂತ ನಾವು ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿಯನ್ನು ಮಾಡ್ತೀವಿ. ಅವಾಗ ನಿಮ್ಮ ಬೋರ್ಡ್ನಲ್ಲಿ ನಿಮ್ಗೆ ಏನು ಬರ್ಸ್ಬೇಕಂತ ಅದನ್ನ ಬರ್ಸಿ.
ಅದಕ್ಕೂ ಮಾಡಿದ್ದಕ್ಕೂ ನಮಗ ಬೇಯ್ತೀವಿ. ಜನ ಒಂದ್ ಲಕ್ಷ ಇನ್ನೂ ಹತ್ತು ಲಕ್ಷ ಹೆಚ್ಚಿಗೆ ಹಾಕಿ ಬರ್ರಿ, ಇದ್ದರು ಇದ್ದಷ್ಟು ಬರಲೇಬೇಕಲ್ಲ. ಏ ನಾವ್ಯಾರ ಬಂದು ಬರ್ಸಿದ್ವಿ? ಯಾರ ಅಧಿಕಾರಿಗಳು ಬಂದಿರ್ತಾರೋ ಅಧಿಕಾರಿಗಳ ಹತ್ರ ಬರ್ಸಂತ ಕೆಲಸಗಳನ್ನ ಮಾಡಿದ್ರೆ ನಾವು ಜಾತಿ ವಿಚಾರದೊಳಗ ಸಂಖ್ಯೆ ವಿಚಾರ ಚಿಂತೆ ನಾವು ಮಾಡಿಲ್ಲ. ನಾವು ಮಾಡ್ತಾ ಇರೋದು ಯಾವ್ಯಾವ ಸಮಾಜ ಯಾವ ಕಷ್ಟದೊಳಗೈತೆ, ಅವರ ಪರಿಸ್ಥಿತಿ ಏನೈತೆ. ಕಾಂತರಾಜ ಆಯೋಗ ಮಾಡಿದ್ದು ಈಗ ಮುಗಿದೈತಿ ಬಿಡೋದು, ಮತ್ತೆ ಹೊಸ ಮಾಡ್ತೀವಿ ನಾವೀಗ. ಈಗ ಮುಂದಾದ್ರೂ ನೀವು ನೀವು ಮಾಡ್ಬೇಕಾಗಿದ್ದು ಏನ್ ಗೊತ್ತಾ? ನಿಮಗ್ ಮನಿ ಎಷ್ಟದವು, ಹೊಲ ಎಷ್ಟೈತೆ, ಆ ಪ್ಲಾಟ್ ಎಷ್ಟದವು, ಏನಿಲ್ಲ ಏನಿಲ್ಲ ಅನ್ನೋದು ಸಮೀಕ್ಷೆ. ಎಷ್ಟು ಮಂದಿ ಓದಿದ್ದಾರೆ, ಎಷ್ಟು ಮಂದಿ ಓದಿಲ್ಲ, ಶಿಕ್ಷಣವಂತರು ಎಷ್ಟಿದ್ದಾರೆ, ಶಿಕ್ಷಣ ಪಡಲಾರ್ದ್ರೆ ಡಿಗ್ರಿ ಓದಿದ್ರೆ ಎಷ್ಟು ಮಂದಿ, ನೌಕರಿ ಮಾಡ್ರೆ ಎಷ್ಟು ಮಂದಿ, ನೌಕರಿ ಮಾಡ್ಲಾರ್ದ್ರೆ ಎಷ್ಟು ಮಂದಿ, ಮನ್ಯಾಗ ನಿಮ್ ಮನೆ ಗ್ಯಾಸ್ ಐತೆ, ಒಲೆ ಐತೆ, ಇಂಥದ್ರ ಬಗ್ಗೆ ಚಿಂತನೆ ಮಾಡುವಂಥದ್ದು ಸಮೀಕ್ಷೆ. ನಿಮಗ್ ಜಾತಿ ನಾವ್ ಇಷ್ಟು ಜನ ಅದೀವಿ, ಇಷ್ಟು ಜನ ಅದೀವಿ ಅಂತ ಜಾತಿ ಗಣತಿ ಕೇಂದ್ರದವ್ರು ಮಾಡ್ತಾರೆ, ಅದನ್ನ ನಾವೇನ್ ಮಾಡಕ್ ಆಗಲ್ಲ. ಅದಕ್ಕೆ ಸುಮ್ಮನೆ ಎಲ್ಲಾರು ಅದ್ರ ಜೊತೆ ಬಿದ್ದುಬಿಟ್ರು. ನಾವು ಅಷ್ಟಿದೀವಿ, ನಾವ್ ಇಷ್ಟ ಬಂದಿದ್ವಿ, ಇಷ್ಟ ಬಂದಿದ್ವಿ ಅಂತ ವಾಸ್ತವ ಸತ್ಯನ ತಿಳ್ಕೊಳಕತ್ತಿಲ್ಲ ನಾವು. ಅದಕ್ಕೆ ಈಗ ನಾವು ಶೈಕ್ಷಣಿಕ ಸಮೀಕ್ಷೆಯನ್ನ ಮಾಡ್ತೀವಿ. ಸ್ವಾಮೀಜಿ, ನಾವು ಈ ಶೈಕ್ಷಣಿಕ ಸಮೀಕ್ಷೆ ಯಾಕೆ ಮಾಡಕತ್ತೀವಿ ಅಂದ್ರೆ, ನೀವೆಲ್ಲ ಹೇಳ್ತೀರಲ್ಲ, ಇವ್ರನ್ನ ಟು ಎಕ್ಸ್ ಸೇರ್ಸ್ರಿ, ಇವ್ರನ್ನ ಟು ಎಕ್ಸ್ ಸೇರ್ಸ್ರಿ, ಸಿ ಎಸ್ ಸಿ ಸೇರ್ಸ್ರಿ, ಎಸ್ ಟಿ ಸೇರ್ಸ್ರಿ ಅಂತ ಆ ಸಮೀಕ್ಷೆ ನೋಡಿ ಸೇರ್ಸಕ್ ಸಾಧ್ಯತೆ ಐತಿ. ಒಂದು ಯಾವುದೇ ಒಂದು ಜಾತಿಯ ಪಟ್ಟಿ ಸೇರಿಸ್ಬೇಕಾತಂದ್ರೆ ಒಂದು ಆಯೋಗ ಆಗ್ಬೇಕು, ಕುಲಶಾಸ್ತ್ರ ಅಲ್ಲ. ಕುಲಶಾಸ್ತ್ರ ಬೇರೆದಕ್ಕದು. ಮೊದಲು ಆಯೋಗ ಆಗ್ಬೇಕು, ಆಯೋಗದೊಳಗ ರೆಕಮೆಂಡೇಶನ್ ಬರ್ಬೇಕು. ರೆಕಮೆಂಡೇಶನ್ ಬಂದಾಗ ಅದನ್ನ ನಾವು ಸರ್ಕಾರಕ್ಕೆ ಕ್ಯಾಬಿನೆಟ್ ತರುವಂತ ಕೆಲಸವನ್ನು ಮಾಡಬೇಕು. ಎಲ್ಲರೂ ಹೇಳಕತ್ತಾರೆ, ನಾವು ಆ ಪ್ರಯತ್ನದೊಳಗೆ ಇದ್ದೀವಿ. ನನಗೇನ್ ಸಿಟ್ಟನು, ನಾನು ಸಣ್ಣ ಸಣ್ಣ ಸಮಾಜದೊಳಗೆ ಹುಟ್ಟಿ ಬೆಳೆದವ, ನನಗೊಂದು ಅವಕಾಶ ಸಿಕ್ಕಂತೆ ನಾನು ಸೇರಿಸ್ಬೇಕನ್ನೋನ ಎಲ್ಲರನ್ನು, ನನಗೊಂದು ಇತಿಹಾಸದೊಳಗ ಉಳಿಬೇಕನ್ನೋನೆ ನಾನು. ನನ್ನ ಆಸೆ ಐತದು, ಇತಿಹಾಸದೊಳಗೆ ಸೇರ್ಬೇಕು, ಇಂತಿಂತ ಸಮಾಜಕ್ಕೆ ಹಿಂಗ್ ಮಾಡಿದ್ವಿ ಅಂತಂದು ಒಂದ್ಸತಿ ಗೊತ್ತಾಗ್ಬೇಕಂತ ನಮ್ಮ ಮುಖ್ಯಮಂತ್ರಿಗಳ ಆಸೆನೂ ಅದೈತೆ. ಇವತ್ತಿಗೂ ನಮ್ಮೇನು ಅಪ್ಪಣ್ಣ ಸ್ವಾಮಿಗಳದಾರಲ್ಲ, ನಾನು ಇವತ್ತು ಹೇಳ್ತೀನಿ, ಒಂದು ಹಿಂದುಳಿದ ಒಕ್ಕೂಟ ಅಂತ ಎಲ್ಲಾ ಸ್ವಾಮಿಗಳು ಸೇರಿ ಒಂದು ಒಕ್ಕೂಟ ಮಾಡ್ಕೊಂಡಾರ. ಅವ್ ಇವ್ರನ್ನ ಅವಾಗ ಅವಾಗ ಕರೆದು ಮಾತಾಡ್ಸಿರ್ತಾರ ನಮ್ಮ ಸಿದ್ದರಾಮಯ್ಯ ಸಾಹೇಬ್. ಅದು ಸತ್ಯ ಐತಿ, ಕೇಳ್ರಿ.
ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ಕನ್ಸರ್ನ್ ಐತೆ. ಏನೈತೆ ಅಂದ್ರೆ, ಯಾರು ತುಳಿತಕ್ಕೊಳಗಾಗಿದಾರ, ಯಾರು ಸಮಾಜದೊಳಗ ಇನ್ನೂ ಕಷ್ಟದೊಳಗಿದಾರ, ಅವ್ರನ್ನ ಮೇಲೆತ್ತುವಂತ ಕೆಲಸಕ್ಕೇ ಅವ್ರದ ಚಿಂತನೆಗಳು. ನಾನು ರಾಜಕಾರಣ ಬಿಟ್ಟರು ಹೇಳ್ತೀನಿ, ರಾಜಕಾರಣ ಬಿಡ್ಲಾರ್ದವ್ರಿಗೂ ಹೇಳ್ತೀನಿ. ನಾನು ಎಲ್ಲ ಪಕ್ಷ ನೋಡಿ ಬಂದೀನಿ. ರಾಜಕಾರಣ ಮಾತಾಡೋದು ನನಗೆ ಇಷ್ಟ ಇಲ್ಲ. ನಮ್ಗಿಲ್ಲಿ ಚಿತ್ತರಿಗೆ ವೈದ್ಯರು ಅದಾರ, ಅವ್ರ ಜೊತೆಗೆ ಜೊತೆ ಜೊತೆಗೆ ಓಡಾಡ್ದಾರ ನಾವೆಲ್ಲ. ಅವಾಗ ಏನ್ ಶಿವರಾಜ್ ತಂಗಡಿಗೆ ಏನ್ ಎಂ ಎಲ್ ಎ ಮಗ ಏನಲ್ಲ, ಶಿವರಾಜ್ ತಂಗಡಿಗೆ ಒಬ್ಬ ಗೌಂಡಿ ಮಗ. ಹೆಮ್ಮೆಯಿಂದ ಹೇಳ್ಕೊಂತೀನಿ ನಾನು, ಒಬ್ಬ ಗೌಂಡಿ ಮಗ. ಇವತ್ತಿಲ್ಲಿ ಮಠ ಬಂದ್ವಿ ಅಂದ್ರೆ ನನ್ನ ಜೀವನ ಪೂರ್ತಿ ಹೋರಾಟವನ್ನು ಮಾಡ್ಕೊಂತಾನೆ ಬಂದಿದ್ದೀನಿ ನಾನು ಒಂದು ಸಣ್ಣ ಸಮಾಜ. ಅದಕ್ಕೆ ನಾವು ನಮ್ಮ ಮಕ್ಕಳಿಗೆ ಏನ್ ಹೇಳ್ಬೇಕಂದ್ರೆ ಮೊದಲು ಶಿಕ್ಷಣವನ್ನು ಕೊಡಬೇಕು. ಶಿಕ್ಷಣ ಕೊಟ್ಟ ಮೇಲೆ ನಾನು ನಮ್ಮ ಅಪ್ಪನಿಂದ ಗಾಡಿ ಕಟ್ಟಕ್ ಹೋಗ್ಬೇಕಾಗಿತ್ತು, ಹೋಗ್ಲಿಲ್ಲ ನಾನು. ನಾನು ನಮ್ಮ ಅಪ್ಪನಿಂದ ಗಾಡಿ ಕಟ್ಟಕ್ ಹೋಗ್ಬೇಕಾಗಿತ್ತು ಸ್ವಾಮೀಜಿ. ಹೈಸ್ಕೂಲ್ಗಿಂತ ಹೋಗ್ತಿದ್ದೆ ನಾನು. ಮನೆ ನಡೆಸೋದು ಬಹಳ ಕಷ್ಟದ ಪರಿಸ್ಥಿತಿಯೊಳಗೆ ಇದ್ದಾಗ ಮನೆಗೆ ಅನುಕೂಲ ಹೋಗ್ತಿದ್ದೆ. ಆದ್ರೆ ನನಗನ್ಸಿದ್ದು ನನ್ನ ತಂದೆ ಇವತ್ತು ನಮ್ಗೆ ಏನಾದ್ರೂ ಮಾಡಿದಾನಂತಂದ್ರೆ, ನಮ್ಮ ತಂದೆ ತಾಯಿ ಇಬ್ರು ಓದಿಲ್ಲ, ಆದ್ರೆ ಅವ್ರಿಬ್ರು ಮಾಡಿದ ಏನ್ ಕೆಲಸ ಅಂದ್ರೆ ಅಷ್ಟು ಮಕ್ಕಳನ್ನ ಎಜುಕೇಶನ್ ಅನ್ನ, ಶಿಕ್ಷಣವನ್ನು ಕೊಡಿಸುವಂತ ಕೆಲಸವನ್ನು ಮಾಡಿದ್ರು. ಅದಕ್ಕೆ ಇವತ್ತು ನಾನು ಅದಕ್ಕೆ ಸಮಾಜ ಬಂಧುಗಳ ಹತ್ರ ಕೈ ಮುಗಿದು ವಿನಂತಿಯನ್ನ ಮಾಡ್ತೀನಿ, ನಿಮ್ಮ ಮಕ್ಕಳಿಗೆ ನೀವು ಉದ್ಯೋಗ ಕಳ್ಸಕ್ ಹೋಗ್ಬೇಡ್ರಿ, ದಯಮಾಡಿ ಅವ್ರಿಗೆ ಶಿಕ್ಷಣ ಕೊಡುವಂತ ಪ್ರಯತ್ನವನ್ನು ಮಾಡಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ರು? ಮೂರನ್ನ ಅಳವಡಿಸಿರಿ ಜೀವನದ, ಒಂದು ಶಿಕ್ಷಣ, ಒಂದು ಸಂಘಟನೆ, ಇನ್ನೂ ಒಂದು ಹೋರಾಟ. ಇವು ಮಾಡಲೇಬೇಕು. ಇವು ಮಾಡಿದಾಗನ ನಾವೇನೇನು ಗುರಿ ಇಟ್ಟಿರ್ತೀವಿ, ಏನೇನು ಗುರು ಸಾಧನೆ ಮಾಡ್ಬೇಕಂತ ಮಾಡಿವಿ, ಆ ಸಾಧನೆ ಮಾಡಕ್ ಹೋಗಕ್ ಸಾಧ್ಯತೆ ಆಗುತ್ತೆ ಬಂಧುಗಳೇ. ಅದಕ್ಕೆ ಇವತ್ತ ನನಗೆ ಕೆಲವೊಂದಿಷ್ಟು ವಿಚಾರಗಳನ್ನು ಹೇಳಿದ್ರು, ನಾಮ ನಿರ್ದೇಶನ ಪರಿಷತ್ತು ಪ್ರಯತ್ನ ಮಾಡೋಣ, ಇನ್ನೆಲ್ಲ ನಾಳೆ ಸಿಕ್ಕ ಸಿಗ್ತತೆ. ಅಧ್ಯಕ್ಷರ, ರಾಜ್ಯಾಧ್ಯಕ್ಷರ ಪ್ರಯತ್ನ ಮಾಡ್ಕೊಂತೀರ, ಬಿಡೋದು ಬೇಡ, ನಾನಿದ್ದೀನಿ ನಿಮ್ ಜೊತೆಗೆ, ಹೋಗಿ ಹೇಳ್ತೀನಿ, ಈ ಸಮಾಜಕ್ಕೆ ಅವಕಾಶಗಳನ್ನ ಕೊಡ್ರಿ ಸರ್ ಅಂತ ನಾನು ಹೇಳ್ತೀನಿ ಮುಖ್ಯಮಂತ್ರಿಗಳಿಗೆ. ನನ್ನ ಆಸೆ ಏನೈತಂದ್ರೆ ಈ ಜಯಂತಿಗೆ ಸಾಧ್ಯದಷ್ಟು ಮುಖ್ಯಮಂತ್ರಿಗಳನ್ನ ಕರ್ಕೊಂಬರೋ ಪ್ರಯತ್ನ ಮಾಡ್ತಿರ್ತೀನಿ. ಯಾಕಂದ್ರೆ ನನ್ನ ಬರ ಕಮ್ಮಿ ಆಗತ್ತೆ.
ಇಲ್ಲಿ ಏನೇನ ಮಾತಾಡ್ಬಿಡ್ತೀವಿ, ಮಾತಾಡಿದ ಮೇಲೆ ಈಡೇರಲ್ಲ ಅಂದ್ರ, ಯಾಕಂದ್ರ ತಥಾಸ್ತು ಅನ್ನೋ ದೇವ್ರು ಅವರಲ್ಲ, ಆ ದೇವ್ರು ತಥಾಸ್ತು ಅನ್ಸಕ ನಾನು ಈ ಕೆಲಸ ಬಂದು ತಥಾಸ್ತು ಅನ್ಸ ಅನ್ಸ್ಬೇಕಂತ ಎಲ್ಲ ಪ್ರಯತ್ನಗಳನ್ನು ಮಾಡ್ತಿರ್ತೀನಿ. ಆದ್ರೆ ಒಂದು ಸತ್ಯ, ನಾನು ಮೂರ್ ಸತಿ ಶಾಸಕರಾಗಿದ್ದೀನಿ, ಮೂರ್ ಸತಿ ಸಚಿವನಾಗಿದ್ದೀನಿ. ಆದ್ರೆ ಎಲ್ಲಾ ಜಯಂತಿಗಳಿಗೆ ಬರುವಂತ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಈ ರಾಜ್ಯದೊಳಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಇವತ್ತು ಅನಿವಾರ್ಯ ಬರ್ಲಿಲ್ಲ, ಇಲ್ಲಂದ್ರೆ ಬರ್ತಿದ್ರು. ಹೋದ್ ಸತಿನೂ ಅನಿವಾರ್ಯ ಮಿಸ್ ಮಾಡಂಗಿಲ್ಲ. ನನ್ನ ನಾನು ನಾನು ಹೋಗ್ಬೇಕಾಗಿತ್ತು ಇವತ್ತು ಊರಿಗೆ. ನನಗೆ ಮುಖ್ಯಮಂತ್ರಿ ಹೇಳಿದ್ರು, ಹಡಪದಪ್ಪಣ್ಣನ ಜಯಂತಿ ಐತಿ, ನೀನು ಮಂತ್ರಿ ಹೋಗ್ಲೇಬೇಕು ಅಂತ. ಅಂದ್ರೆ ಅಷ್ಟು ಸಣ್ಣ ವಿಚಾರ, ಸಣ್ಣ ಸಣ್ಣ ಆ ವಿಚಾರಗಳನ್ನು, ಅದು ವಿಶೇಷವಾಗಿ ಸಣ್ಣ ಸಣ್ಣ ಕಮ್ಯುನಿಟಿ ಕಮ್ಯುನಿಟಿಯವರು ಕಾರ್ಯಕ್ರಮ ಇದ್ದಾಗ ಅವ್ರು ಮಿಸ್ ಮಾಡಂಗಿಲ್ಲ. ನನಗೆ ಪರ್ಸನಲ್ ಹೇಳ್ತಾರೆ, ನೀವು ಹೋಗಿ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ಬೇಕು ಅಂತ. ಅಂದ್ರೆ ಅಷ್ಟು ಪ್ರಾಮಾಣಿಕವಾದಂತ ಅವ್ರಿಗೊಂದು ಇದಿದೆ ಮುಖ್ಯಮಂತ್ರಿಗಳಿಗೆ. ಅದಕ್ಕೆ ಒಂದು ಮೂರ್ನಾಲ್ಕು ಬೇಡಿಕೆಗಳನ್ನ ನನಗೆ ಕೊಟ್ಟಿದ್ದಾರೆ. ಒಂದು ಕ್ಷೌರಿಕ ಅನ್ನೋ ಪದದ ಬೇರೆ ಒಂದು ಪದವನ್ನ ಬಳಕೆ ಮಾಡ್ತಾ ಇದ್ದಾರೆ ಅಂತಂದು ಕೊಪ್ಪಳ ಜಿಲ್ಲೆದೊಳಗೆ ಆಗೈತೆ ಅಂತ ಹೇಳಿ ನನಗೆ ದಯಮಾಡಿ ಅದನ್ನು ಇನ್ನೊಂದ್ಸತೆ ಇನ್ನೊಂದ್ಸತೆ ಅದ್ರದ್ದು ಪೂರ್ಣ ಮಾಹಿತಿಯನ್ನು ಕೊಡಿ ನನಗೆ. ಆಮೇಲೆ ಆ ನನಗೆ ನಮ್ಮ ಜಿಲ್ಲಾದವರು ನಮ್ಮ ಜಿಲ್ಲಾದವರು ನನ್ನ ಕ್ಷೇತ್ರದವ್ರು ಬಹಳ ಮಂದಿ ಬಂದಿರಿ ಇಲ್ಲಿ, ಆ ಒಂದ್ ಎರಡು ಮೂರು ಗಾಡಿ ತಗೊಂಡ್ ಬಂದಿರಿ, ನಾನು ನೋಡಿದ್ದೀನಿ. ನಾನು ನಾನಲ್ಲಿ ನಮ್ಮ ಸಮ ನಾನು ಒಂದು ಪ್ಲಾಟ್ ಅನ್ನು ಕೊಡಿಸಿದ್ದೀನಿ ಸಮುದಾಯ ಭವನಕ್ಕ. ಒಂದು ಸ್ವಂತ ರೊಕ್ಕ ಕೊಟ್ಟು ಪ್ಲಾಟ್ ಕೊಡಿಸಿದ್ದೀವಿ ಎಲ್ಲೇ ಕಾರ್ತಿ ಒಳಗೆ. ಆಮೇಲೆ ಹ್ಮ್ ಹಾ ಅಲ್ಲದವರು ಹಿರಿಯರು, ಹಾ ಹಾ ಈ ಸತಿ ಕನಕಗಿರಿ ಕೊಡಿಸ್ತೀವಿ, ಕನಗಿರಿಗೆ ಮಾಡ್ತೀವಿ ಈ ಸತಿ, ಈ ಸತಿ ಕೊಡಿಸ್ತೀವಿ, ಈ ಸತಿ ಕನಗಿರಿಗೆ ಕೊಡಿಸುವಂತ ಕೆಲಸ ಮಾಡ್ತೀನಿ. ಹಾ ಅದಕ್ಕೆ ನೀವು ಬಂದಿಲ್ಲ, ಬರ್ಬೇಕು, ಅವಾಗ ಅವಾಗ ಕಾಣ್ತಿರ್ಬೇಕು. ಮಗು ಹಡದ ತಾಯಿ ಮಗು ತೊಟ್ಟಲಾಗ ಹತ್ರನ ಕರೆದು ಹಾಲು ಕುಡಿಸ್ತಾಳ. ಹಾ ಅಳ್ಳಿಲ್ಲ ಅಂದ್ರೆ ಹಾಲು ಕುಡಿಸೋ ಪ್ರಶ್ನೆ ಬರಂಗಿಲ್ಲ. ಅದಕ್ಕೆ ನಾನು ಅವಾಗ ಅವಾಗ ಕಾರ್ಯಕ್ರಮದೊಳಗೆ ಕೈ ಮಾಡಿ ಮಾತಾಡೋದಕ್ಕಿಂತ ನಾನು ಬಂದಂತೆ ಭೇಟಿ ಆದ್ರೆ ನಿಶ್ಚಿತವಾಗ್ಲೂ ಆ ಕೆಲಸವನ್ನು ಮಾಡ್ಕೊ ಓಸತೆ ಮಾಡಿಕೊಟ್ಟಿದ್ದೀವಿ. ಅದ್ರ ಜೊತೆಗೆ ನಾವೇನ್ ತಿಳ್ಕೊಂಡಿದ್ವಿ ಅಂದ್ರೆ ಸವಿತಾ ಸಮಾಧಿ ಇದ್ರಾಗ ಸೇರ್ತೈತೆ ಅಂತ ತಿಳ್ಕೊಂಡಿದ್ವಿ. ಗೊತ್ತು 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 ಎಲ್ಲ ಮಾಹಿತಿ ತಗೊಳ್ಳಿ ತಗೊಂಡು ಅದಕ್ಕೆ ಅವ್ರನ್ನು ಸೇರ್ಸದ. ಅದಕ್ಕೆ ಆ ನಮ್ಮ ಹಣವಾಳಗಳು ಹಣವಾಳಗಳೊಳಗ ಅಲ್ಲಿನ ನಾವು ಒಂದು ಜಾಗಕ್ಕ ದುಡ್ಡು ಕೊಟ್ಟಂತ ಕೆಲಸವನ್ನು ಮಾಡಿದ್ವಿ. ಸ್ವಾಮೀಜಿ ಹೋದ್ ಸತಿ ಈ ಸತಿ ನಾ ಕುಂದ್ರಪ್ಪ ಸಾಕ, ಅಯ್ಯೋ ಹೇಳಿದ್ ಬಾಳ ಹೇಳೋದು ಕುಂದ್ರು, ಹಂಗೆ ಹಂಗ ಅಂದ್ರೆ ಎರಡು ತಾಸು ನಡೀತಿತ್ತು, ಕುಂದ್ರು ಕುಂದ್ರು ಕುಂದ್ರು, ಸಮಾಧಾನ ಕುಂದ್ರು. ನಾನು ಇದೇ ಕೆಲಸ ಮಾಡ್ಕೊತಾ ಇದ್ದೀನಿ. ದಿನಾ ರವೀಂದ್ರ ಕಲಾಕ್ಷೇತ್ರ ಪಕ್ಕಕ್ಕೆ ಒಂದು ಮನೆ ಇದ್ರೆ ಇಲ್ಲೇ ಇರ್ತಿದ್ದೆ ನಾನು. ನಾನು ದಿನ ಮೂವ ಒಂದು ವರ್ಷಕ್ಕೆ ಮೂವತ್ತೈದು ಜಯಂತಿ ಮಾಡ್ತೀನಿ. ಹಾ, ಸಮಾಧಾನ ಆಮೇಲೆ ಸಿಗ ನನಗ ವೇದಿಕೆ ಮೇಲೆ ಹೇಳಿದ್ರೆ ದೊಡ್ಡ ಸ್ಥಾನ ಅಲ್ಲ, ಸಮಾಧಾನ ಇರು. ಅದಕ್ಕೆ ಬಂಧುಗಳೇ, ಟೂ ಎ ಬಗ್ಗೆ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ವಿ. ನಿಜವಾಗಲೂ ಅದರ ಅವಶ್ಯಕತೆ ಇದೆ, ನನಗೂ ಗಮನದಲ್ಲಿದೆ. ಅದನ್ನ ಈ ಸದ್ಯ ನಮ್ಮ ಡಾಕ್ಟರ್ ಇವರು ಜಯಪ್ರಕಾಶ್ ಹೆಗಡೆ ಅವರು ಕೊನೆಗೆ ಒಂದು ಇದನ್ನು ಕೊಟ್ಟರು, ಏನು ಆಯೋಗದ ವರದಿ ಕೊಟ್ಟರು ಸ್ವಾಮೀಜಿ. ಅದರೊಳಗ ಅದರೊಳಗ ನಿಮ್ಮದು ಸಮಾಜದವ್ರದ್ದು ಸೇರಿಸ್ಕೊಟ್ಟಿದ್ದಾರೆ. ಅದು ಸ್ವಾಮೀಜಿ ಯಾವುದೇ ಒಂದು ಪಟ್ಟಿಯೊಳಗೆ ಸೇರಿಸ್ಬೇಕು, ಟು ಎ ಮಾಡ್ಬೇಕು, ಮತ್ತೊಂದು ಮಾಡ್ಬೇಕಂತಂದ್ರೆ ಒಂದಿಷ್ಟು ಪ್ರೊಸೀಜರ್ಸ್ಗಳದಾವು. ಸಹಜವಾಗಿ ಎಲ್ಲ ನಿಂತ ನಿಂತಲ್ಲೇ ನಾವು ಭಾಷಣ ಮಾಡ್ಬಿಡ್ತೀವಿ, ಆದ್ರೆ ಅಷ್ಟು ಸರಳವಾದಂತದ್ದು ಅಲ್ಲ. ಯಾಕಂದ್ರ ಜೇನು ಕೂಡಿ ಕಲ್ಲೊಗೆಯೋದು ಒಂದ, ಕೆಲವೊಂದಿಷ್ಟು ಜಾತಿ ಪಟ್ಟಿಗೆ ಸೇರಿಸೋದು ಒಂದ. ಬಹಳಷ್ಟು ನಿಜವಾದ ವಾಸ್ತವ ಸತ್ಯ ನಿಮಗ್ ಕೊಡ್ಲೇಬೇಕು. ನಾನು ಪ್ರಾಮಾಣಿಕವಾಗಿ ಆ ಇಲಾಖೆ ಮಂತ್ರಿಯಾಗಿ ಹೇಳ್ತೀನಿ, ನಾನು ನಿಮ್ ಜೊತೆಗೆ ನಿಂದಿರ್ತೀನಿ. ಇದನ್ನ ಸೇರ್ಸಕ ಕೆಲವೊಂದಿಷ್ಟು ಟೈಮ್ಗಳು, ಅವಕಾಶಗಳು ಬಹಳ ಬರ್ತಾವ. ಆದ್ರೆ ನೀವು ನಿಗಮನ ಏನ್ ಕೇಳಿದಿರಿ, ನಿಶ್ಚಿತವಾಗ್ಲೂ ನಿಗಮ ಆಗ್ಲೇಬೇಕು. ಏನಾಗಿದೆ ಅಂತಂದ್ರ ನಾವ್ ಹೆಂಗದೀವಿ ಅಂದ್ರೆ ರಾಜಕಾರಣಿಗಳು ನಮ್ ನಮ್ಮ ಅನುಕೂಲಕ್ಕ ನಿಮಗೆ ದುಡ್ಡು ಇರ್ಲಾರ್ದ ನಿಗಮ ಅನೌನ್ಸ್ ಮಾಡ್ಬಿಡ್ತೀವಿ. ಹೋದ್ ಸತಿ ಇದನ್ನೇ ಹೇಳಿದ್ದೆ ನಾನು. ಏನು ಅದಕ್ಕೆ ಅಂತ ಹತ್ತು ನಿಗಮಗಳು ನಾನು ಮುಖ್ಯಮಂತ್ರಿಗಳ ಹತ್ರ ಪರ್ಸನಲಿ ಹೋಗಿ ಮಾತಾಡಿ ಬಂದಿದ್ದೀನಿ. ದಯಮಾಡಿ ಸರ್, ಇವು ಹತ್ತು ನಿಗಮ ನಿಮಗೊಂದೇ ಅಲ್ಲ, ನಿಮ್ಮದ್ರ ಜೊತೆಗೆ ಹತ್ತು ನಿಗಮ ಅದಾವ. ಹೂಗಾರು, ಆಮೇಲೆ ಆ ನೇಕಾರು, ಒಂದಿಷ್ಟು ಹತ್ತು ನಿಗಮಗಳನ್ನ ಮಾಡ್ಲೇಬೇಕು ಸರ್ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಈ ಸತಿ ಸಾಹೇಬ್ರು ಬಂದಿದ್ದಾರೆ ಇಲ್ಲೇ ಅನೌನ್ಸ್ ಮಾಡಿಸ್ಬೇಕಂತ ಆಸೆ ನನಗೂ ಇತ್ತು. ಅದು ಅನಿವಾರ್ಯ ಡೆಲ್ಲಿಗೆ ಹೋಗುವಂತ ಪರಿಸ್ಥಿತಿ ಬಂದು ಹೋಗಿದ್ದಾರೆ. ಇನ್ನೊಮ್ಮೆ ಶ್ರೀಗಳು, ನೀವು ಅವಾಗ ಅವಾಗ ಹೋಗ್ತಾ ಇರ್ತೀರಿ, ನೀವು ನಮ್ಗೇನು ನಿಮ್ಮ ಹಿಂದುಳಿದ ವರ್ಗದ ಒಕ್ಕೂಟದವರೆಲ್ಲರೂ ಮುಖ್ಯಮಂತ್ರಿಗಳ ಹತ್ರ ಹೋಗ್ತೀರಿ. ಅದಕ್ಕೆ ಇನ್ನೊಮ್ಮೆ ನೀವು ನೆನಪು ಮಾಡಿದ್ರೆ ನಾನು ಮಾಡ್ತೀನಿ. ಸಮಾಜಕ್ಕೆ ಒಂದ್ ಈ ಸತಿ ಎಲ್ಲಾ ಜಿಲ್ಲಾದ್ದು ತಂದು ಕೊಡಕ್ ಹೋಗ್ಬೇಡ್ರಿ, ಯಾವ ಕ್ಷೇತ್ರದ್ದು ತಂದು ಕೊಡಕ್ ಹೋಗ್ಬೇಡ್ರಿ. ಈ ಸತಿ ಈ ವರ್ಷ ನಾನು ತಂಗಡಿಗೆ ಮೊದಲು ಮಠಕ್ಕೆ ಅಭಿವೃದ್ಧಿ ಮಾಡಿಸಿದಾಗ ಈ ಸತಿ ನಿಶ್ಚಿತವಾಗ್ಲು ಯಾರು ದಯಮಾಡಿ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ನಮ್ಮೂರಿಗೆ ಕೊಟ್ಟಿಲ್ಲ ನಿಮ್ಮೂರಿಗೆ ಕೊಟ್ಟಿಲ್ಲ ಅಂತಂದು ನಾನು ತಂಗಡಿಗೆ ಈ ಸತಿ ಹೆಚ್ಚು ಅನುದಾನ ಕೊಡುವಂತ ಕೆಲಸವನ್ನ ನಾನು ಮಾಡ್ತೀನಿ. ಯಾಕಂದ್ರೆ ಅಲ್ಲಿ ಹೋಗಿದ್ದೀನಿ, ಬಂದಿದ್ದೀನಿ. ಈಗ ಇನ್ನ ಒಂದು ತಿಂಗಳೊಳಗಾಗಿ ಬುದ್ಧಿ ನಿಮ್ದೆಲ್ಲ ಡೀಟೇಲ್ಸ್ ಅನ್ನ ತಂದು ಒಂದ್ಸತಿ ನಾನು ತಂದು ತೆಗೆದುಕೊಡ್ರಿ, ದಯಮಾಡಿ ತಂದು ಕೊಟ್ರೆ ಈ ಸತಿ ನನಗೆ ಬಹಳ ದುಡ್ಡಿಲ್ಲ, ಎಷ್ಟು ಸಾಧ್ಯ ಐತೆ ಎಲ್ಲರಿಗೆ ಸಂಭಾಳಿಸ್ಬೇಕು.
ನಮ್ಮ ಪರಿಸ್ಥಿತಿ ಹಂಗದ, ಸ್ವಲ್ಪ ಸಂಭಾಳಿಸಲ್ಲ ಅಂದ್ರ ಏನಾರ ಮಾತಾಡ್ಬಿಡ್ತಾರೆ ಎಲ್ಲಾರು. ಭಾರಿ ಕಷ್ಟದ ಕೆಲಸ ಐತಿ. ಅಧಿಕಾರ ದೊಳಗ್ ಕುಂದ್ರೋದು ಅಂದ್ರ ಮುಳ್ಳಿನ ಇದ್ರೊಳಗ್ ಕುಂದ್ರೋದು ಅಷ್ಟು. ಅಂದ್ರೆ ಇತ್ತ ಕೇಳ್ತಾರೆ, ಇತ್ತ ಕೇಳ್ತಾರೆ, ಮುಂದೆ ಕೇಳ್ತಾರೆ, ಹಿಂದೆ ಎಲ್ಲಾರು ಕೇಳ್ತಾರ. ಸಾಧ್ಯ ಇದ್ದಷ್ಟು ಎಲ್ಲರಿಗೆ ಸ ಸಮನಾಗಿ ಕೊಡುವಂತ ಪ್ರಯತ್ನಗಳನ್ನ ನಾನು ಮಾಡ್ತೀನಿ. ಅದಕ್ಕೆ ಈ ಸತ್ಯ ಮಾತ್ರ ಗುರುಗಳೇ, ಒಂದು ತಿಂಗಳೊಳಗಾಗಿ ನಿಮ್ಮ ಡಾಕ್ಯುಮೆಂಟೇಶನ್ ಮತ್ತು ಇದನ್ನ ನನಗತ್ರ ತಗೊಂಡು ನೀವು ತಿಂಗಳೊಳಗೆ ಬಂದು ಭೇಟಿ ಆಗ್ಲೇಬೇಕು ನನಗೆ. ಹಾಗೆ ನನಗೆ ಅದನ್ನು ಕೊಡುವಂತ ಕೆಲಸವನ್ನು ಮಾಡಬೇಕು ಅನ್ನೋ ಮಾತನ್ನ ಇಲ್ಲಿ ಹೇಳಿ, ಈ ಅಪ್ಪಣ್ಣನ ಜಯಂತಿ ನಾವು ಯಾಕೆ ಮಾಡ್ತೀವಿ ಅಂದ್ರ, ನಾವು ಸಮಾಜದವರೆಲ್ಲರೂ ಒಂದ್ ಕಡೆ ಸೇರ್ಬೇಕು, ಸೇರಿ ಸರ್ಕಾರವನ್ನು ಎಚ್ಚರಿಸಬೇಕು, ಜನಪ್ರತಿನಿಧಿಗಳನ್ನ ಎಚ್ಚರಿಸಬೇಕು, ನಮ್ಮ ಕೆಲಸಗಳನ್ನ ಸಮಾಜಕ್ಕೆ ಆಗುವಂತ ಕೆಲಸಗಳನ್ನ ನಾವು ಮನವರಿಕೆ ಮಾಡ್ಬೇಕು ಅನ್ನೋ ದೃಷ್ಟಿಕೋನವನ್ನು ಇಟ್ಕೊಂಡ ಸಿದ್ದರಾಮಯ್ಯನವರು ಅತಿ ಹೆಚ್ಚು ಜಯಂತಿಗಳನ್ನು ಮಾಡಿದ ಯಾರಾದ್ರೂ ಇತಿಹಾಸ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಅದು ಕಾಂಗ್ರೆಸ್ನ ಸರ್ಕಾರ ಬಂದ ನನ್ನ ಮಾತನ್ನ ಹೆಮ್ಮೆಯಿಂದ ಹೇಳ್ಕೊಂತೀನಿ ನಾನು. ಯಾಕಂದ್ರೆ ಅಷ್ಟು ಜಯಂತಿಗಳನ್ನ ಮಾಡಿದ್ರು. ಯಾಕಂದ್ರೆ ಇವತ್ತ ಇದು ಅವಶ್ಯಕತೆ ಇದೆ. ಜಯಂತಿ ಒಳಗ ಮಹಾಪುರುಷರ ನೆನಪು ಮಾಡ್ಕೊಳ್ಳುವಂಥದ್ದು. ಇವತ್ತು ನಾನು ಬಸವಣ್ಣನ ಜಯಂತಿಯನ್ನ ಮಾಡಿದ್ವಿ, ಕೂಡಲ ಸಂಗಮದಾಗ ಶ್ರೀಗಳು ಬಂದಿದ್ರು ಬಂದಿದ್ರು ಬಹಳ ಅದ್ಭುತವಾದಂತ ಆ ಬಸವಣ್ಣ ಜಯಂತಿ ಮಾಡೋ ಹೊತ್ನ್ಯಾಗ ಎಲ್ಲರೂ ಅಲ್ಲಿದ್ದು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿ ಜಯಂತಿ ಮಾಡಿದ್ರಲ್ಲ, ಅದು ಸಣ್ಣ ಕೆಲಸ ಅಲ್ಲ. ಯಾಕೆ ಹಿಂದವ್ರು ಯಾರು ಬಸವಣ್ಣನ ಬರೇ ಮಾತಷ್ಟೇ ಬೇಕಾಗಿದ್ವು, ಬರೇ ಬಸವಣ್ಣನ ವಚನ ಅಷ್ಟೇ ಬೇಕಾಗಿದ್ವು, ವಚನ ಹೇಳೋರು ಇದ್ದಿದ್ದಿಲ್ಲ. ಬಸವಣ್ಣನ ಈಗ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡೋದು ಅಷ್ಟೇ ಅಲ್ಲ, ಬಸವಣ್ಣನವ್ರನ್ನ ನಾವು ಪ್ರತಿ ಒಂದು ಸರ್ಕಾರಿ ಕಚೇರಿ ಒಳಗೆ ಅವ್ರ ಫೋಟೋ ಇರ್ಬೇಕು, ಜಯಂತಿಯನ್ನು ಕಂಪಲ್ಸರಿ ಮಾಡಬೇಕು ಅಂತಂದು. ಅಂದ್ರೆ ಆ ಬಸವಣ್ಣನ ನೆನಪು ಮಾಡ್ಕಂದ್ರ ಹಡಪದ ಅಪ್ಪಣ್ಣನ ನೆನಪಾಗ್ತಾನ. ಆ ಏನ್ ಅವ್ರ ಜೊತೆಗಿದ್ರು ಶರಣರು, ಅವರೆಲ್ಲ ಶರಣರು ನೆನಪಾಗಂತ ಕೆಲಸವನ್ನ ಆಗ್ತೈತಿ. ಅದಕ್ಕೆ.